ನಾವು ಹುಡುಗಿರು ಶಾಪಿಂಗ್ಗೆ ಅಂತ ಅಂಗಡಿಗೆ ಹೋಗ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ? ಅದ್ರಲ್ಲೂ ಬಟ್ಟೆ ಶಾಪಿಂಗ್ ಅಂತ ಹೋಗ್ಬಿಟ್ರೆ ಮುಗೀತು ಕತೆ. ಹಾಯ್ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another mini vlog. ಇನ್ನು ಎಲ್ಲಾ ಊರುಗಳಲ್ಲಂತೂ ಹಬ್ಬ ಸ್ಟಾರ್ಟ್ ಆಗೈತೆ. ನಮ್ಮೂರಲ್ಲೂ ಕೂಡ ಹಬ್ಬ, ಅದಕ್ಕೆ ಶಾಪಿಂಗ್ ಹೋಗ್ಬೇಕಿತ್ತು. ಶಾಪಿಂಗು ಕೂಡ ಹೋಗಿದ್ವಿ. ಅದಕ್ಕೂ ಮೊದಲೇ ಮನೆಯಲ್ಲಿ ಬೆಳಗ್ಗೆನೆ ಮಶ್ರೂಮ್ ತರಿಸಿ ಮಶ್ರೂಮ್ ಬಿರಿಯಾನಿನ ಮಾಡ್ಕೊಂಡಿದ್ದೆ. ಅಕ್ಕನೂ ಕೂಡ ಮಂಡ್ಯದಿಂದ ಬರ್ತಿದ್ರು. ಹಾಗೆಯೇ ಸಿಂಪಲ್ ಆಗಿ ಟೇಸ್ಟಿಯಾಗಿ ಬೇಗನೆ ಆಗುವಂಥ ಮಶ್ರೂಮ್ ಬಿರಿಯಾನಿನ ಮಾಡಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇದ್ರದ್ದು ರೆಸಿಪಿನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ Kavyashivdaskannadavlog YouTube ಚಾನಲ್ನ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ವಿಡಿಯೋನ ನೋಡಿ. ಇನ್ನು ಬೆಳಗ್ಗೆನೆ ಮಶ್ರೂಮ್ ಬಿರಿಯಾನಿನ ಮಾಡಿಕೊಂಡು ಟಿಫನ್ ಎಲ್ಲ ತಿನ್ಕೊಂಡು ನೆಕ್ಸ್ಟು ನಾನು, ಭವ್ಯ, ಅಮ್ಮು, ಒಂದು ಹಾಗೆಯೇ ಅಕ್ಕ ಎಲ್ಲರೂ ಕೂಡ ಶಾಪಿಂಗ್ಗೆ ಬಂದ್ವಿ. ನಾವು ಹುಡುಗಿರು ಶಾಪಿಂಗ್ ಬಂದರೆ ಗೊತ್ತಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದರಲ್ಲೂ ಬಟ್ಟೆ ಶಾಪಿಂಗ್ ಅಂತ ಅಂದರೆ ಅದೆಲ್ಲ ಇದು, ಇದೆಲ್ಲ ಅದು ಅಂತ ಅನ್ಕೊಂಡು ಬರ್ತೀವಿ. ಅದ್ರಕ್ಕೆ ನಮ್ಮ ಒಂದು ರಿಯಾಕ್ಷನ್ ನೋಡಿ ಹೆಂಗ್ ಮಾಡ್ತಿದ್ದಾನೆ ಅಂತ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಸುಸ್ತಾಗಿತ್ತು ಅಂತ ಲಸ್ಸಿ ಶಾಪ್ ಬಂದ್ವಿ ಕನಕಪುರಕ್ಕೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ಸಖತ್ತಾಗಿತ್ತು ಟೇಸ್ಟು. ಫ್ರೆಂಚ್ ಫ್ರೈಸು, ಪಿಜ್ಜಾ, ಹಾಗೆಯೇ ಲಸ್ಸಿಗಳು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಈಗ ಹೊಸ್ದಾಗಿ ಓಪನ್ ಆಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ನೀವು ಈ ಶಾಪಲ್ಲಿ ಟ್ರೈ ಮಾಡಿದ್ದೀರಾ ನಮ್ಮ ಕನಕಪುರದವರು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಹಾಗೆಯೇ ಫ್ರೆಂಚ್ ಫ್ರೈಸು, ಪಿಜ್ಜಾ, ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ನೆಕ್ಸ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಎಷ್ಟು ಶಾಪಿಂಗ್ ಮಾಡಿದ್ವಿ ಅಂದರೆ ಮಧ್ಯಾಹ್ನ ಹೋಗಿದ್ಕೆ 6 ಗಂಟೆ 7 ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ಇದಾಗಿತ್ತು ಇವತ್ತಿನ ಒಂದು mini vlog. Bye, thank you so much.